ಕೆಂಪು ಹುರಿಬೇಕು. ಅದ್ರ ಜೊತೆಗೆ ಮೆಣಸಿನ್ಕಾಯಿನೂ ಹುರ್ಕೊಳ್ಳೋಣ. ಈಗ ಬದನೆಕಾಯಿ ಎಲ್ಲ ಚೆನ್ನಾಗಿ ಸುಟ್ಟಿದೆ ನೋಡಿ, ಕಾಣಿಸ್ತಿದೆ ಅಲ್ವಾ ನಿಮಗೆ? ಬದನೆಕಾಯಿ ಚೆನ್ನಾಗಿ ಸುಟ್ಟೈತೆ, ನೋಡಿ ಕಾಣಿಸ್ತೈತಾ? ಟೊಮೊಟೊ ಹಾಕಬೇಕು, ಆಮೇಲೆ ಎಣ್ಣೆ ಹಾಕಬೇಕು. ಆ ಟೊಮಾಟೊ ಎಣ್ಣೆಗೆ ಎಣ್ಣೆ ಹಚ್ಕೊಂಡು ಸುಟ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಟೊಮೊಟೊ ಮುದ್ದು ಮುದ್ದಾಗಿ ರೆಡ್ ರೆಡ್ ಆಗಿ ಉರಿತಿದೆ ನೋಡಿದ್ರ ಚೆಂದಾಗೆ. ಈಗ ರಾಗಿ ಬಾಣ್ಲಿ ರೊಟ್ಟಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲು 2 ಕಪ್ ರಾಗಿ ಹಿಟ್ಟು ಹಾಕಿ, ಈರುಳ್ಳಿ ಹಾಕಿ, ನೆಕ್ಸ್ಟ್ ಕೊತ್ತಂಬರಿ ಹಾಕಿ, ನೆಕ್ಸ್ಟ್ ಚಿಲ್ಲಿ ಫ್ಲೇಕ್ಸ್ ಹಾಕಿ, ರುಚಿಗೆ ತಕ್ಕಂತ ಉಪ್ಪು ಹಾಕಿ, ನೆಕ್ಸ್ಟ್ ಸ್ವಲ್ಪ ಜೀರಿಗೆ ಹಾಕಿ, ನೆಕ್ಸ್ಟ್ ಬಿಳಿ ಎಳ್ಳು ಹಾಕಿ, ನೆಕ್ಸ್ಟ್ ಸ್ವಲ್ಪ ನೀರು ಹಾಕಿ, ಅದ್ರ ಜೊತೆಗೆ ರಾಗಿ ಬಾಣಲಿ ಹಿಟ್ಟು ಕಲಸಿ. ಫೈನಲಿ 1 ಸ್ಪೂನು ಚಿರೋಟಿ ರವೆ ಹಾಕಿ, ಸ್ವಲ್ಪ ಬಿಳಿ ಎಳ್ಳು ಹಾಕೊಳ್ಳಿ. ಚಿರೋಟಿ ರವೆ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ತುಂಬ ರೋಸ್ಟಾಗಿ ರೊಟ್ಟಿ ಬರುತ್ತೆ. ಇವಾಗ ಎಣ್ಣೆ ಹಾಕ್ಬಿಟ್ಟು ಹಿಟ್ಟು ನೆನೆಯಲು ಬಿಡಿ. ಹಿಟ್ಟು ನೆನೆ ಅಷ್ಟರಲ್ಲಿ ಬದನೆಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಬದನೆಕಾಯಿ ಚಟ್ನಿಗೆ ಉಪ್ಪು ಹಾಕಿ, ಫಸ್ಟು ಕಡಲೆ ಬೀಜ ಮಿಕ್ಸಿಗೆ ಹಾಕೋಣ. ಸ್ವಲ್ಪ ಜೀರಿಗೆ ಹಾಕಿ, ಸ್ವಲ್ಪ ಕೊತ್ತಂಬರಿ ಹಾಕಿ, ಈಗ ಮಿಕ್ಸಿಗೆ ಹಾಕೋಣ ಬನ್ನಿ. ಸ್ವಲ್ಪ ಮಿಕ್ಸಿ ಆದಮೇಲೆ ಹುಟ್ಟಿರೋ ಬದನೆಕಾಯಿ, ಕೊತ್ತಂಬರಿ ಹಾಕಿ, ಹುಣಸೆಹಣ್ಣು ಹಾಕಿ, ನೀರು ಹಾಕಿ, ಮಿಕ್ಸಿಗೆ ಹಾಕಿ. ಫೈನಲಿ ಚಟ್ನಿ ರೆಡಿ ಆಯಿತು. ಬದನೆಕಾಯಿ ಚಟ್ನಿ ರೆಡಿ ಆಗಿದೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಆನಿಯನ್ ಹಾಕಿ ಮಿಕ್ಸ್ ಮಾಡಿ, ರೊಟ್ಟಿ ಜೊತೆ ಟೇಸ್ಟ್ ಮಾಡಿ. ಈ.